ಹಲೋ, ನಮಸ್ಕಾರ ಎಲ್ರಿಗೂ ಸ್ನೇಹಿತರೆ. ಇಂದಿನ ಬ್ಲಾಗ್ನಲ್ಲಿ ಅಮ್ಮನ ಮನೆಗೆ ಹೋಗಿದಂಥ ವಿಡಿಯೋ ಹಾಕಿದ್ದೆ. ಸೊ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಗುರುವಾರ. ಬೆಳಗ್ಗೆನೇ ಎದ್ದು ಒಂದು ರೌಂಡು ತೋಟ, ಮನೆ ಸುತ್ತಮುತ್ತ ಎಲ್ಲ ಓಡಾಡ್ಕೊಂಡು ಬಂದುಬಿಟ್ರೆ ಮೈಂಡ್ಗೊಂಥರ ಫ್ರೆಶ್ ಅನ್ನಿಸ್ತಾ ಇರುತ್ತೆ. ಸೊ ಅದಾದಮೇಲೆ ಅಮ್ಮನ ಜೊತೆ ಕೆಲಸಗಳನ್ನ ಶುರು ಮಾಡ್ತೀವಿ. ಮಕ್ಕಳಿಬ್ರು ಎದ್ಬಿಟ್ಟಿದ್ದಾರೆ. ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅದು ಹಳೆ ಮನೆ. ಆಮೇಲೆ ತೋರಿಸ್ತೀನಿ ನಿಮಗೆ. ಆಲ್ರೆಡಿ ನನ್ನ ವೀಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ. ಇದೆಲ್ಲ ಅಮ್ಮ ಅವ್ರ ಮನೆ ಮುಂದಿರೋಂತಹ ಇದು ವೀಳ್ಯದೆಲೆ ತೋಟ. ಸೊ ನಮ್ಮ ಕಡೆ ಹೇಳಿದ್ದೀನಿ ನಿಮಗೆ, ಹಂಬು ಅಂತ ಕರಿತೀವಿ. ವೀಳ್ಯದೆಲೆ ತೋಟ ಅಂತಂದರೆ ಎಷ್ಟು ನೀಟಾಗಿ ಇಟ್ಟಿರ್ತಾರೆ ಅಂದರೆ ನಿಮಗೆ ಗೊತ್ತೇ ಇದೆ, ವೀಳ್ಯದೆಲೆ ಅಂತಂದರೆ ಮಹಾಲಕ್ಷ್ಮಿ. ಹಾಗಾಗಿ ವೀಳ್ಯದೆಲೆ ತೋಟನ ಬಹಳ ನೀಟಾಗಿ ಇಟ್ಟಿರ್ತಾರೆ ಯಾರಾದರೂ ಆದರೂ ಅಷ್ಟೇ. ಸೊ ಬನ್ನಿ, ಅಮ್ಮ ಏನು ಮಾಡ್ತಿದ್ದಾರೆ ನೋಡೋಣ. ಅಮ್ಮ 2:30ಗೆ ಬಂದು ಮರಿಯೆಲ್ಲ ಕಟ್ ಮಾಡಿಕೊಟ್ಟು ಹೋಗಿದ್ದಾರೆ. ಇನ್ನು ಮಿಕ್ಕಿದ್ದೆಲ್ಲ ಅಮ್ಮ ಕಟ್ ಮಾಡ್ಕೊತಾ ಇದೆ. ಸೊ ಮಕ್ಕಳು ಬೆಳಗ್ಗೆನೇ ಎದ್ದು 6 ಗಂಟೆಗೆ ಮಣ್ಣಲ್ಲಿ ಆಡ್ಕೊಂಡು ಕೂತಿದ್ದಾರೆ ನೋಡಿ, ಸುಜಿತ್ತು ಮತ್ತು ಸಮೀಕ್ಷಾ. ಎಲ್ಲರೂ ಎದ್ದಿದ್ದೀವಿ, ಯಾಕೆಂದರೆ ಅಡುಗೆ ಎಲ್ಲ ಪ್ರಿಪೇರ್ ಮಾಡಬೇಕಲ್ವ, ಹಾಗಾಗಿ. ಅಲೋವೆರಾ ಅಂತೂ ಅಮ್ಮ ಹಳೆ ಮನೆ ಹತ್ರ, ಹೊಸ ಮನೆ ಹತ್ರ ಎಲ್ಲ ಕಡೆ ಹಾಕ್ಬಿಟ್ಟಿದ್ದಾರೆ. ಆದರೆ ಏಂತಕ್ಕೂ ಯೂಸ್ ಮಾಡಲ್ಲ. ಅಮ್ಮಂಗೆ ಅದು ಏಂತಕ್ಕೆ ಯೂಸ್ ಮಾಡೋದು ಏನು ಅಂತ ಏನೂ ಗೊತ್ತಿಲ್ಲ, ಸುಮ್ಮನೆ ಹಾಕ್ಕೊಂಡಿದ್ದಾರೆ. ಇನ್ನು ಮನೆ ಮುಂದೆ ತುಂಬ ದಿನ ಆಗಿತ್ತು ಇದೆಲ್ಲ, ಅಂದರೆ ಸೊಪ್ಪೆಲ್ಲ ಹಾಕಿ. ಈಗ ರೀಸೆಂಟಾಗಿ ಹಾಕಿದ್ದಾರೆ ನಮ್ಮ ತಂದೆ. ಅಂದರೆ ಇದೇನು ಅಂದರೆ ಸೊಪ್ಪುಗಳನ್ನ ಹಾಕಿದ್ದಾರೆ. ಅಂದರೆ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ, ಮನೆಗೆ ಎಷ್ಟು ಬೇಕಷ್ಟು ಹಾಕ್ಕೊಂಡಿರ್ತಾರೆ. ಮನೆ ಮುಂಭಾಗದಲ್ಲಿ ಸ್ವಲ್ಪ ಡೌನ್ ಇತ್ತು ಅಂತ ಹೊಸ ಮಣ್ಣನ್ನು ಹೊಡೆಸಿ ಈ ಥರ ಹೈಟ್ ಮಾಡ್ಕೊಂಡಿದ್ದಾರೆ. ಸೊ ಜಾಗ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಮನೆಗೆ ಬೇಕಾಗಿದ್ದು ಸೊಪ್ಪು, ತರಕಾರಿ ಎಲ್ಲ ಇದೆ. ಸೊ ಸ್ವಲ್ಪನೇ ಹಾಕ್ಕೋತಾರೆ, ಜಾಸ್ತಿ ಇದ್ದರೆ ಅಪ್ಪ ನಮಗೂ ತಂದು ಕೊಡ್ತಾರೆ. ಮರಗೆಣಸು ಇದೆಲ್ಲ ಹಾಕಿದ್ದಾರೆ. ಸೊ ನನಗೇನಾದರೂ ಇಷ್ಟು ಜಾಗ ಇದ್ದಿದ್ರೆ ಇದರಲ್ಲಿ ಎಷ್ಟು ಐಟಮ್ಸ್ ಹಾಕ್ಬಿಡ್ತಿದ್ನೋ ಗೊತ್ತಿಲ್ಲ. ಸೊ ನಮ್ಗಳಿಗೆ ಇಷ್ಟೊಂದು ಜಾಗ ಇರಲ್ಲ ನೋಡಿ. ಸಮೀಕ್ಷೆನೂ ಸುಜಿತ್ತು ಇಬ್ಬರು ಕೂಡ ಆಟ ಆಡ್ಕೊತಿದ್ದಾರೆ. ಸೊ ಇಬ್ರದ್ದು ಕೂಡ ಸ್ನಾನ ಆಯಿತು. ಮೊದಲು ಬೆಳಗ್ಗೆನೇ ಇಬ್ರಿಗೂ ಸ್ನಾನ ಮಾಡಿಸ್ಬಿಟ್ವಿ. ಸುಜಿತ್ಗೆ ನಾನು ಮಾಡಿಸ್ದೆ, ಸಮೀಕ್ಷಂಗೆ ನಮ್ಮ ಅತ್ತಿಗೆ ಮಾಡಿಸಿದ್ರು. ಸೊ ಬನ್ನಿ ಹೋಗೋಣ. ಇವಾಗ ನಂದು ಕೂಡ ಸ್ನಾನ ಆಯಿತು. ಇವಾಗ ಇನ್ನೊಂದು ಕಡೆ ನಮ್ಮ ಅತ್ತಿಗೆ ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ. ಅವರು ಕೂಡ ಅಡುಗೆಗೆಲ್ಲ ಪ್ರಿಪ್ರೇಷನ್, ಅವ್ರದ್ದು ಕೂಡ ಸ್ನಾನ ಆಯಿತು. ಅಡುಗೆಗೆಲ್ಲ ಒಟ್ಟಿಗೆ ಪ್ರಿಪ್ರೇಷನ್ನ ಮಾಡ್ಕೋತಾ ಇದ್ವಿ. ಇದು ನಮ್ಮ ಅಣ್ಣ, ನಮ್ಮ ಅಣ್ಣನ ಕೂಡ ಸ್ನಾನ ಆಯಿತು. ಸೊ ಎಲ್ರದ್ದು ಬೇಗ ಪಟ ಪಟ ಅಂತ ಸ್ನಾನ ಮಾಡಿಕೊಂಡು ಅಡುಗೆ ಕಡೆ ಹೋಗ್ತಾ ಇದ್ದೀವಿ. ಈಗ ನೋಡ್ತಾ ಇದ್ದೀರಲ್ಲ ನಮ್ಮ ಅತ್ತಿಗೆ, ಇವರು ಕೂಡ ಎಲ್ಲ ಅಡುಗೆಗೆ ಎಲ್ಲರೂ ಕೂಡ ಒಂದೊಂದು ಕೆಲಸನ ಹಂಚ್ಕೊಂಬಿಟ್ಟಿದ್ದೀವಿ. ಅವರು ಪಾಪ ಎಲ್ಲ ರುಬ್ಬೋ ಕೆಲಸ, ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲನೂ ರುಬ್ಕೊಡ್ತಾ ಇದ್ದಾರೆ ಅಮ್ಮಂಗೆ. ಯಾಕೆಂದರೆ ಜಾಸ್ತಿ ಇರುತ್ತೆ, ಒಂದು ಮರಿ ಮಟನ್ ಅಂತಂದರೆ ತುಂಬ ಜಾಸ್ತಿ ಇರುತ್ತೆ ನೋಡಿ. ಅವರಿಬ್ಬರು ನೋಡಿ ಹೆಂಗೆ ಕುಣಿತಿದ್ದಾರೆ ಅಂದರೆ, ಇಷ್ಟು ಚಳೀಲೂ ಕೂಡ ಮುಖದಲ್ಲೆಲ್ಲ ನೀರು ಕಿತ್ಕೊಳ್ಳೋವರೆಗೂ ಕುಣಿತಾ ಇದ್ದಾರೆ.
ಏನು ಅಂತಂದರೆ ಒಂದು ಮರಿ ಮಟನ್ನು ಅಂತಂದರೆ ಸ್ವಲ್ಪ ಜಾಸ್ತಿನೇ ರುಬ್ಬಬೇಕಾಗತ್ತೆ. ಸೊ ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಇದನ್ನೆಲ್ಲ ಅದಕ್ಕೆ ರುಬ್ತಾ ಇದ್ದಾರೆ. ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಅಮ್ಮ ಮಧ್ಯಾಹ್ನಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ರು. ಸೊ ಹಿಂದಿನ ದಿವಸ ಎಲ್ಲ ಒಬ್ಬಟ್ಟು, ಅನ್ನ ಸಾಂಬಾರು, ಸಿಹಿ ಊಟಕ್ಕೆ ಬರಬೇಕಾಗಿದ್ದವ್ರನ್ನೆಲ್ಲನೂ ಕರೆದಿದ್ವಿ. ಸೊ ವೀಡಿಯೋ ತೊಗೊಳಕ್ಕಾಗಲಿಲ್ಲ, ಹೇಳ್ತೀನಿ ಏಂತಕ್ಕೆ ಅಂತ. ಎಲ್ಲ ಅಂದರೆ ಹಿಂದಿನ ದಿವಸ ಒಬ್ಬಟ್ಟು, ಅನ್ನ ಸಾಂಬಾರು, ಚಿತ್ರಾನ್ನ ಏನೋ ಮಾಡಿದ್ರು ಅಮ್ಮ. ಕೋಸಂಬರಿ ಮತ್ತು ಹಪ್ಪಳ, ಬೋಂಡ ಇದೆಲ್ಲ ಮಾಡಿದರು. ಸಿಹಿ ಊಟಕ್ಕೆ ಅದನ್ನು ಮಾಡ್ತೀವಿ. ಒಂದೊಂದು ಸಲ ಶಾವಿಗೆ ಮಾಡಿರ್ತಾರೆ, ಈ ಸಲ ಒಬ್ಬಟ್ಟು ಮಾಡಿದರು. ಈಗ ಮಧ್ಯಾಹ್ನದ ಊಟಕ್ಕೆ ಸಾಂಬಾರಿದೆ, ಒಬ್ಬಟ್ಟು ಸಾರು, ಆದರೂ ಯಾರೂ ತಿನ್ನಲ್ಲ. ಸೊ ಇವಾಗ ಅದಕ್ಕೆ ಮಧ್ಯಾಹ್ನಕ್ಕೆ ಬಿರಿಯಾನಿ ಮಾಡೋಣ ಅಂತ ಮಾಡ್ತಾಯಿದ್ದೀವಿ ಒಂದು ಟೈಮ್ಗೆ. ನಮ್ಮ ಅತ್ತಿಗೆ ಎಲ್ಲ ರುಬ್ಕೊಟ್ರು ಬಿರಿಯಾನಿಗೆಲ್ಲ. ನಮ್ಮ ಅಣ್ಣಂಗೆ ಒಂಚೂರು ಹೊರಗಡೆ ಅಮ್ಮ ಏನೋ ಕೆಲಸ ಹೇಳಿದ್ರು, ಅದನ್ನು ಮಾಡ್ಕೊಂಬರ್ತೀನಿ, ಇದನ್ನು ಕೈ ಆಡಿಸ್ತಾ ಇರೋ ಅಂದೆ. ಇಲ್ಲೇನಾಗಿದೆ ಅಂತಂದರೆ, ವೀಡಿಯೋ ಇದು ಮೊಬೈಲ್ ಸೆಟ್ ಮಾಡೋಗಿದ್ದೀನಿ ಟ್ರೈಪ್ಯಾಡ್ಗೆ. ಸೊ ಯಾರ್ದು ಫೇಸೇ ಕಾಣ್ತಾ ಇಲ್ಲ. ಯಾಕೆಂದರೆ ನನ್ನ ವೀಡಿಯೋಸ್ನೆಲ್ಲ ನಾನು ಒಬ್ಬಳೇ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಟ್ರೈಪ್ಯಾಡ್ಗೆ ಹಾಕ್ಕೋಬೇಕು. ನಂದು ಒಂದು ಏನು ಸಮಸ್ಯೆ ಅಂದರೆ, ಎಲ್ಲೋದರೂ ನಾನು ಒಬ್ಬಳೇ ವೀಡಿಯೋ ಮಾಡ್ಕೋಬೇಕು. ಕೆಲವೊಬ್ಬರಿಗೆ ಫ್ಯಾಮಿಲಿಲಿ ಎಲ್ಪ್ ಮಾಡ್ತಾರೆ, ಇಲ್ಲ ಮಕ್ಕಳು ದೊಡ್ಡ ದೊಡ್ಡವ್ರು ಇರ್ತಾರೆ, ಮಾಡಿಕೊಡ್ತಾರೆ. ಸೊ ನನಗೆ ಯಾರೂ ಎಲ್ಪ್ ಇಲ್ಲ. ನೋಡಿ, ಬಿರಿಯಾನಿ ಎಲ್ಲ ಇಟ್ಟೋಗಿದ್ದೀನಿ. ಅಮ್ಮನೂ ಕೂಡ ನೋಡ್ಕೊತಾರೆ, ಅತ್ತಿಗೆನೂ ಕೂಡ ನೋಡ್ಕೊತಾರೆ. ಹೀಗಾಗಿ ಅಲ್ಲಿ ಟ್ರೈಪ್ಯಾಡಿಗೆ ಸೆಟ್ ಮಾಡೋಗಿದ್ದೀನಿ. ಎಡಿಟ್ ಮಾಡಬೇಕಾದ್ರೆ ನೋಡ್ತಾ ಇದ್ದೀನಿ, ಯಾರ್ದು ಫೇಸೇ ಕಾಣಿಸ್ತಾ ಇಲ್ಲ. ಸೊ ಅಣ್ಣಂಗೆ ಹೇಳಿದರೆ ವೀಡಿಯೋ ಮಾಡಿಕೊಡೋರು. ವೀಡಿಯೋ ಮಾಡೋವಷ್ಟು ಫ್ರೀಯಾಗಿ ಅಲ್ಲಿ ಯಾರೂ ಇರಲಿಲ್ಲ. ಒಂದು ಕಡೆ ಮಕ್ಕಳನ್ನಿಬ್ರನ್ನೂ ನೋಡ್ಕೋಬೇಕಲ್ಲಿ, ಈ ಕಡೆ ಎಲ್ರಿಗೂ ಒಂದೊಂದು ಕೆಲಸ. ಸೊ 5 ಗಂಟೆಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಊಟಕ್ಕೆ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಟ್ರು. ಸೊ ಅಷ್ಟರಲ್ಲಿ ಅಡುಗೆ ನಾವು ಮಾಡ್ಕೋಬೇಕು. ಹಾಗಾಗಿ ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೊತಾ ಇದ್ದೀವಿ. ಮುಂಚೆ ಎಲ್ಲ ರಿಲೇಷನ್ಸು ಎಲ್ಲ ಒಂದು ನಮ್ಮಮ್ಮ ಅವ್ರ ಅಕ್ಕ ತಂಗಿಯವರೆಲ್ಲ ಒಂದು ದಿವಸ ಮುಂಚೆ ಬರೋರು, ಸಿಹಿ ದಿವಸನೇ ಬರೋರು. ಸೊ ಇವಾಗಿನ ಕಾಲದಲ್ಲಿ ಹೇಗೆ ಅಂದರೆ ಸಂಬಂಧಗಳು ಅಷ್ಟೊಂದು ಇಲ್ಲ ಮೊದಲು ಥರ. ಎಲ್ಲ ಒಂದೊಂದೇ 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 ಬಿಡ್ಗಾಯಿಸ್ಕೊಂಬಂದ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ನಾವು ಏನೂ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಯಾರನ್ನೂ ಬಂದು ಹೆಲ್ಪ್ ಮಾಡಿ, ಅದು ಮಾಡಿ, ಇದು ಮಾಡಿ ಏನೂ ಕೇಳೋದಕ್ಕೆ ಹೋಗಲ್ಲ. ಇರೋ ಕೆಲಸನೇ ನಾನು, ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮಮ್ಮ ಎಲ್ಲರೂ ಸೇರಿಕೊಂಡು ಮಾಡ್ಕೋತೀವಿ. ಸೊ ಅಣ್ಣ ಅತ್ತಿಗೆ ಎಲ್ಲ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಮಾತಾಡಿಕೊಂಡು ಒಬ್ರಿಗೊಬ್ರು. ನಮ್ಮ ಅತ್ತಿಗೆ ಹೇಗೆ ಅಂತಂದರೆ, ಪಾಪ ಅವ್ರು ಏನೇ ತೊಗೊಂಬಂದರೂ ನನಗೆ ತೋರಿಸ್ತಾರೆ. ಊರಿಗೆ ಬಂದಾಗ ಒಂದು ಸ್ಕಿನ್ ಕೇರ್ದಾಗಲಿ, ಹೇರ್ ಕೇರ್ದಾಗಲಿ, ಅವರು ಒಳ್ಳೊಳ್ಳೆ ಬ್ರ್ಯಾಂಡ್ ತೊಗೋತಾರೆ. ಎಲ್ಲನೂ ಅಷ್ಟೇ, ಎಲ್ಲ ಬ್ರ್ಯಾಂಡೆಡೇ ತೊಗೊಳೋದವರು. ನಂಗೆ ತೋರಿಸ್ತಾ ಇರ್ತಾರೆ, ಅಕ್ಕ ಇದು ತೊಗೊಳ್ಳಿ, ಅಕ್ಕ ಇದು ಅದು ತೊಗೊಳ್ಳಿ ಅಂತ. ಸೊ ಅದನ್ನೆಲ್ಲ ಕೆಲವರು ತೋರಿಸೋದೇ ಇಲ್ಲ. ಅಂದರೆ ನಮ್ಮ ಅತ್ತಿಗೆ ಹಂಗಲ್ಲ, ಏನೇ ತಂದರೂ ಪಾಪ ನಂಗೆ ತೋರಿಸ್ತಾರೆ, ಅಕ್ಕ ಈ ಥರದ್ದು ತೊಗೊಳ್ಳಿ, ಅಕ್ಕ ಈ ಥರದ್ದು ತೊಗೊಳ್ಳಿ ಅಂತ ಎಲ್ಲನೂ ತೋರಿಸ್ತಾ ಇರ್ತಾರೆ.
ಏನು ತಂದಿದ್ರು ತೋರಿಸ್ತಾರೆ, ಸ್ಯಾರಿ ಆಗಲಿ ಗೋಲ್ಡ್ ಆಗಲಿ. ಅಂದರೆ ಅವ್ರ ಹತ್ರ ಗೋಲ್ಡ್ ಡಿಸೈನ್ಸ್ ಎಲ್ಲ ಸಿಕ್ಕಾಪಟ್ಟೆ ಇದೆ. ಅವ್ರ ಕಲೆಕ್ಷನ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಅದರಲ್ಲೂ ಕೂಡ ಎಲ್ಲ ಸಂಕ್ರಾಂತಿಗೆ ತೊಗೊಂಡಿರೋದು ಎಲ್ಲ ತೋರಿಸ್ತಾಯಿದ್ರು. ಹೀಗೆ ಮಾತಾಡಿಕೊಂಡು ಕೆಲಸಗಳು ಮುಂದುವರಿತಾ ಇದ್ವು. ಸಂಜೆ ಅಷ್ಟರಲ್ಲೆಲ್ಲ ಮಾಡಿದ್ವಿ. ಸೊ ನನಗೇನಾಯಿತು ಅಂತಂದರೆ, ನಾನ್ ವೆಜ್ ಮಾಡೋ ದಿವಸ ಯಾಕೋ ಗೊತ್ತಿಲ್ಲ, ಸಂಜೆ ಮೇಲೆ ಸ್ವಲ್ಪ ಈ ಗ್ಯಾಸ್ನ ಹಚ್ಚೋದು ಆಫ್ ಮಾಡೋದು ಹಿಂಗೇ ಮಾಡ್ತಿದ್ವಿ ನೋಡಿ. ನನಗೆ ಮೊದಲೇ ಮೈಗ್ರೇನ್ ತಲೆನೋವು ಇರೋದ್ರಿಂದ ಸ್ವಲ್ಪ ಗ್ಯಾಸು ಸ್ಮೆಲ್ಗೋ ಏನೋ ತಲೆನೋವು ಸ್ಟಾರ್ಟ್ ಆಗಿಬಿಡ್ತು. ಸ್ಟಾರ್ಟ್ ಆಯಿತು ಅಂತಂದರೆ ವಾಮಿಟ್ಟು, ತಲೆನೋವು, ಹೊಟ್ಟೆ ತೊಳ್ಸೋದು ಎಲ್ಲ ಶುರುವಾಗ್ಬಿಡ್ತು. ನೆಂಟರು ನೋಡಿದ್ರೆ ಒಬ್ಬೊಬ್ಬರೇ ಬರ್ತಾಯಿದ್ದಾರೆ, ಊಟಕ್ಕೆ ಬಡ್ಸೋಕ್ಕಾಗ್ತಾಯಿಲ್ಲ. ಆಮೇಲೆ ಪಾಪ ನಮ್ಮ ಅತ್ತಿಗೆ ಮಲ್ಕೊ ಹೋಗಿ ಅಕ್ಕ ನಾನೇ ಬಡಿಸ್ತೀನಿ ಅಂತ ಎಷ್ಟು ಈ ಸಲ ಅಂತೂ ತುಂಬ ಜನ ಹಬ್ಬಕ್ಕೆ ಊಟಕ್ಕೆ ಬಡಿಸಿ ಬಡಿಸಿ ಸಾಕಾಗೋಯ್ತು. ನನಗೆ ಬೇಜಾರಾಯಿತು, ಪಾಪ ನಮ್ಮ ಅತ್ತಿಗೆ ಎಲ್ಲ ಒಬ್ಬರೇ ಬಡಿಸ್ತಾಯಿದ್ರು, ನನಗೆ ಬೇಜಾರಾಯಿತು. ಆದರೂ ಪಾಪ ಎಲ್ಲ ಮೇಂಟೈನ್ ಮಾಡಿಕೊಂಡು ಅಮ್ಮನೂ ಅತ್ತಿಗೆ ಇಬ್ಬರು ಬಡಿಸಿದ್ರು. ತುಂಬ ಜನ ಇದ್ದರು. ಸೊ ನೋಡಿ, ಬಿರಿಯಾನಿ ಈ ಸಲ ಏನು ಮಾಡಿದ್ದೀನಿ ಅಂದರೆ ಸ್ವಲ್ಪ ಮುದ್ದೆ ಥರ ಆಗೋಯ್ತು. ಯಾಕೆ ಅಂದರೆ ನಮ್ಮಮ್ಮ 2 ಪಾವ್ದು ಮಾಡು ಸಾಕು ಅಂದರು, ಸಾಕಾಗಲ್ಲ ಅಂದೆ. ಮತ್ತು ಅಕ್ಕಿ ನೆನ್ಸಿ ಹಾಕಿದ್ನಲ್ಲ, ನಮ್ಮಮ್ಮ ಏನು ಮಾಡಿದ್ರು ಇನ್ನೊಂದು ಪಾವು ತಂದು ಹಾಕಿದ್ರು, ಒಣ ಅಕ್ಕಿನೇ ನೆನೆಸಿರಲಿಲ್ಲ. ಸೊ ಹಂಗಾಗಿ ಅದೊಂಚೂರು ಮುದ್ದೆ ಥರ ಆಯಿತು. ಟೇಸ್ಟ್ ವೈಸ್ ಏನೇ ಆಗಿರಲಿಲ್ಲ, ಚೆನ್ನಾಗಿತ್ತು. ನೋಡಿ, ಒಂದು ಕಡೆ ಮಟನ್ ಹುರಿತಾ ಇದ್ದೀವಿ, ಇನ್ನೊಂದು ಕಡೆ ಚಾಪ್ಸ್ಗೂ ಕೂಡ ಇಟ್ಟಿದ್ದೀವಿ, ಇನ್ನೊಂದು ಕಡೆ ರೈಸು ಮುದ್ದೆ ಎಲ್ಲ ಮಾಡಬೇಕು, ಕಾಳು ಅಂದರೆ ಬೋಟಿ ಗೊಜ್ಜೆಲ್ಲ ಮಾಡಬೇಕು. ಸೊ ಏನೇನು ಅಡುಗೆ ಮಾಡಿದ್ದೀವಿ ಅಂತ ತೋರ್ಸೋಕ್ಕೂ ಆಗಲಿಲ್ಲ, ಯಾಕೆಂದರೆ ಸಂಜೆ ವೇಳೆಗೆ ಹೋಗಿ ಮಲ್ಕೊಂಬಿಟ್ಟೆ, ನನಗೆ ಆಗ್ತಾನೇ ಇರಲಿಲ್ಲ. ತೊಳೆಯೋದು, ಪಾತ್ರೆಗಳನ್ನ ತೊಳೆಯೋದು, ಗುಡಿಸೋದು ಎಷ್ಟು ಕೆಲಸ ಇರುತ್ತೆ ಅಂತಂದರೆ. ಸೊ ಇದು ಬಂದು ಶುಕ್ರವಾರದ್ದು ಬ್ಲಾಗು. ಅಂದರೆ ಅಣ್ಣ ಅತ್ತಿಗೆ ಎಲ್ಲ ಬೆಳಗ್ಗೆ ಅಷ್ಟೊತ್ತಿಗೆ ಸಮೀಕ್ಷಂಗೆ 2-3 ದಿವಸ ಸ್ಕೂಲು ಲೆಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸಮೀಕ್ಷಂಗೆ ತಿಂಡಿ ಮಾಡ್ಕೊಂಡು ಚಪಾತಿ ಎಲ್ಲ ಮಾಡ್ಕೊಂಡು ಪಾಪ ಕರ್ಕೊಂಡೋದ್ರು ಬೆಳಗ್ಗೆನೇ ಅವರು. 7 ಗಂಟೆ 7:30ಗೆಲ್ಲ ಹೊರಟರು. ಸೊ ಇನ್ನು ಬೆಳಗ್ಗೆ ಕೆಲವೊಬ್ಬರು ಬರೋರಿದ್ದರು. ನಾನು ಸ್ವಲ್ಪ ರಾತ್ರಿ ಏನೂ ಊಟ ಮಾಡಿಲ್ಲ, ನಮ್ಮ ಚಿಕ್ಕಪ್ಪ ಅವ್ರ ಮನೆಗೆ ಹೋಗಿ ಬಂದೆ. ಯಾಕೆಂದರೆ ನಮ್ಮ ಚಿಕ್ಕಪ್ಪ ಅವ್ರ ಮನೆಗೆ ಹೋಗಿದ್ರೆ ನಮ್ಮ ಚಿಕ್ಕಪ್ಪ ಬೇಜಾರು ಮಾಡ್ಕೊಳ್ಳುತ್ತೆ, ಒಬ್ಬರು ಬಂದಿಲ್ಲ ಅಂತ. ಅದಕ್ಕೋಸ್ಕರ ಈ ನಾನ್ ವೆಜ್ ಊಟ ಅಂದರೆ ಒಂದು ಕಡೆ ಊಟ ಮಾಡ್ಬೋದು ಸ್ನೇಹಿತರೆ, ಎಷ್ಟು ಬೇಜಾರಾಗ್ಬಿಡುತ್ತೆ ಅಂದರೆ ವಾಮಿಟ್ ಬರಂಗೆ ಆಗ್ತಾಯಿರುತ್ತೆ, ತಿನ್ನೋಕ್ಕೆ ಆಗಲ್ಲ. ಸ್ವಲ್ಪ ನಾನು ನಾನ್ ವೆಜ್ ಎಲ್ಲ ಕಡಿಮೆ, ಸಿಹಿ ಊಟ ಇಷ್ಟ, ನಾನ್ ವೆಜ್ ಎಲ್ಲ ಸ್ವಲ್ಪ ಕಡಿಮೆನೇ ನಾನು ತಿನ್ನೋದು. ಅಮ್ಮಾರ ಮನೇಲಿ ಟೇಸ್ಟು ಮಾಡಲಿಲ್ಲ, ಏನೂ ಇಲ್ಲ, ಹೋಗಿ ಮಲ್ಕೊಂಡವಳು. ಬೆಳಗಾದ್ಮೇಲೆ ಎದ್ದೆ ನಾನು, ಚಿಕ್ಕಪ್ಪರ ಮನೇಲಿ ಹೋಗಿ ಊಟ ಮಾಡ್ಕೊಂಬಂದಿದ್ದು ಅಷ್ಟೇ. ಇನ್ನು ಬೆಳಗ್ಗೆಗೆ ಕೆಲವೊಬ್ಬರು ಬರೋದಿದ್ರು ಊಟಕ್ಕೆ, ಗುರುವಾರ ತಿಂದಿಲ್ದವರೆಲ್ಲ ಶುಕ್ರವಾರ ಬರೋದಿತ್ತು. ಹಂಗಾಗಿ ಹಿಂಗೆ ಬೆಳಗ್ಗೆನೇ 8-8:30ಗೆಲ್ಲ ಮುದ್ದೆ ಮಾಡ್ತಾಯಿದ್ದೀನಿ ನೋಡಿ ನಾನು, ನಮ್ಮಮ್ಮ, ನಮ್ಮ ಅತ್ತಿಗೆ, ಅಣ್ಣ, ಪಾಪು ಹೋದರು. ಸೊ ನಾನು ಅಮ್ಮಂಗೆ ಹೆಲ್ಪ್ ಮಾಡ್ತಾಯಿದ್ದೀನಿ. ನಮ್ಮ ಅಮ್ಮಂಗಂತೂ ಪಾಪ ಕೆಲಸ ಮಾಡಿ ಮಾಡಿ ಸಾಕಾಗಿ ಹೋಗ್ಬಿಡ್ತು. ಯಾಕೆಂದರೆ ನೋಡಿದ್ದೀರಲ್ಲ, ಹಬ್ಬ ಅಂದರೆ ತುಂಬ ಪಾತ್ರೆಗಳು ಬೀಳುತ್ತೆ, ತುಂಬ ಕೆಲಸಗಳಂತೂ ತೊಳೆಯೋವಂತೂ ಭಾಳಷ್ಟು ಇರ್ತವೆ. ಸೊ ನಮ್ಮಮ್ಮನೇ ನನ್ನೇನು ಕರೀಲಿಲ್ಲ. ನಮ್ಮಮ್ಮ 5 ಗಂಟೆಗೆ ಎದ್ದು ಒಲೆ ಹಚ್ಕೊಂಡು ಹೊರಗಡೆ ಹಳೆ ಮನೆ ಮುಂದೆ ಒಂದು ಒಲೆ ಇಟ್ಕೊಂಡು ಬಿಸಿನೀರು ಕಾಯಿಸ್ಕೊಂಡು 5 ಗಂಟೆಗೆ ಎದ್ದು ಪಾತ್ರೆಗಳು ಉಜ್ತಾ ಇದ್ದಾರೆ. ಎಷ್ಟು ಚಳಿ ಇದೆ ಅಂದರೆ ಆ ಚಳಿ ಒಳಗೂ ಪಾತ್ರೆ ಉಜ್ತಾ ಇದ್ದಾರೆ. ನನ್ನನ್ನು ಇಲ್ಲಿ ಕರೀಲಿಲ್ಲ. ಯಾಕೆ ಅಂತಂದರೆ ಸುಜಿತ್ತು ಮಲಗಿದರೆ ಅವನ ಪಕ್ಕದಲ್ಲಿ ಯಾರಾದರೂ ಮಲಗಿರ್ಬೇಕು, ಇಲ್ಲಾಂದರೆ ಎದ್ದೇಳ್ತಾನೆ. ಮನೆಯವರು ಇರಲಿಲ್ಲ. ಸಿಹಿ ಊಟದ ದಿವಸನೂ ಅಷ್ಟೇ ಊಟ ರೋಹಿತ್ಗೆ ತೊಗೊಂಡು ಹೊರಟೋದ್ರು. ಮತ್ತು ಖಾರದ ಹಬ್ಬ ದಿವ್ಸಲೂ ಅಷ್ಟೇ ನಾನ್ ವೆಜ್ ಎಲ್ಲ ಅಡುಗೆ ಮಾಡಿದ್ವಿ, ಅದೆಲ್ಲ ರೋಹಿತಿಗೆ ತೊಗೊಂಡೋದ್ರು. ಯಾಕೆಂದರೆ ಪ್ರಿಪ್ರೇಟ್ರಿ ನಡೀತಾ ಇದೆ ರೋಹಿತ್ಗೆ, ಅವನ್ನ ಕರ್ಕೊಂಡು ಬರೋಕ್ಕೂ ಆಗಲ್ಲ, ಬಿಟ್ಟು ಬರೋಕ್ಕೂ ಆಗಲ್ಲ. ಯಾಕೆಂದರೆ ಸೆಕೆಂಡ್ PU ಇರೋದ್ರಿಂದ ನಮಗೂ ಪೇರೆಂಟ್ಸ್ಗೆ ಸ್ವಲ್ಪ ಆತಂಕ ಇರುತ್ತಲ್ವ, ಹಾಗಾಗಿ ಮನೆಯವರು ಊಟ ಎಲ್ಲ ತೊಗೊಂಡೋದ್ರು. ಈಗ ಬರ್ತೀನಿ ರೆಡಿಯಾಗು ಹೋಗೋಣ ಊರಿಗೆ ಅಂತ ಅಂದರು. ಸೊ ನಾನು ಕೂಡ ಎಲ್ಲ ಮಾಡಿ ಅಡುಗೆ ಗಿಡ್ಗೆ ಎಲ್ಲ ಮಾಡಿ ಊರಿಗೆ ಹೊರಟ್ಬಿಟ್ಟೆ. ನಾನು ಕೂಡ ಊಟ ಮಾಡಿಕೊಂಡು, ಬೆಳಗ್ಗೆ ಊಟ ಮಾಡಿಕೊಂಡು. ಸುಜಿತ್ ನೋಡಿ, ಈ ಸುಜಿತ್ ಹೆಂಗೆ ಅಂದರೆ ಏನಾರು ಕೆಲಸ ಮಾಡ್ತಿದ್ರೆ ಅವ್ನು ನೆಲದಲ್ಲಿ ಕೂರಲ್ಲ. ಎಲ್ಲ ಮಕ್ಕಳು ಆಲ್ಮೋಸ್ಟ್ ಹಿಂಗೆ ಇರ್ತವೆ, ಮಡ್ಲಲ್ಲೇ ಬಂದು ಕೂತ್ಕೊಂತಿರ್ತಾನೆ ಅವನು. ಸಮೀಕ್ಷೆ ಇಲ್ಲಲ್ಲ ಆಟ ಆಡೋಕ್ಕೆ, ಸೊ ಅವನಿಗೂ ಬೋರು, ಇಲ್ಲೇ ಓಡಾಡ್ತಾ ಇದ್ದಾನೆ. ಸೊ ಒಂದಿಬ್ಬರು ಮೂರು ಜನ ಬೆಳಗ್ಗೆ ಬಂದಿದ್ದರು, ಅವ್ರಿಗೂ ಎಲ್ಲ ಊಟಕ್ಕಿಟ್ಟು ನಾನು ಬೇಗ ಬೇಗ ರೆಡಿಯಾಗಿ ಊರಿಗೆ ಹೋಗೋಣ. ಯಾಕೆಂದರೆ ಇನ್ನು ಶನಿವಾರ ವಾರ ನಮ್ಮ ಮನೆಯಲ್ಲಿ, ಶುಕ್ರವಾರ ನಿಮಗೆ ಗೊತ್ತಿದೆ ಎಲ್ಲ ಕ್ಲೀನಿಂಗ್ ಇರುತ್ತೆ. ಹಾಗಾಗಿ ನಾನು ಬೇಗ ಬೇಗ ಹೊರಡೋಣ ಅಂತ ಅಮ್ಮಂಗೆ ಹೆಲ್ಪ್ ಮಾಡ್ತಾಯಿದ್ದೀನಿ ಬೇಗ ಬೇಗ. ಸಾಂಬಾರು ಕೂಡ ಅಡುಗೆ ಆಗಿದ ತಕ್ಷಣ ಎತ್ತಿಟ್ಟಿದ್ರು ಮಟನ್ ಸಾಂಬಾರು ಒಂದಷ್ಟು, ಯಾಕೆಂದರೆ ನಾವು ಸರಿಯಾಗಿ ಊಟ ಮಾಡಿರಲ್ಲ ಅಂತ ಕೊಟ್ಟು ಕಳ್ಸೋಕ್ಕೆ. ಸೊ ಹೇಳಬೇಕು ಅಂದರೆ ನಾನು ಈ ನಾನ್ ವೆಜ್ಜೆಲ್ಲ ಇನ್ನು ಬೆಳಗ್ಗೆ ತಣ್ಣಗಿರೋದು ಅಂದರೆ ಏನಂತಾರೆ ತಂಗ್ಳು ಸಾರು ಅಂತಾರೆ ನೋಡಿ, ಅದನ್ನೆಲ್ಲ ಊಟ ಮಾಡಲ್ಲ ನಾನು, ನಂಗೆ ಊಟ ಮಾಡಿದ್ರೆ ಆಗಲ್ಲ. ಸೊ ನೋಡಿ ಮುದ್ದೆ ಕೂಡ ರೆಡಿ ಆಯಿತು. ಒಂದು ಕಡೆ ಸಾಂಬಾರು ಕೂಡ ನೋಡಿ ಇದು ಎತ್ತಿಟ್ಟಿದ್ದು ಕಾಯಿಸಿಟ್ಟಿದ್ದಾರೆ ನಮ್ಮಮ್ಮ ಕೊಟ್ಟು ಕಳ್ಸೋಕ್ಕೆ ಅಂತ. ಅದರಲ್ಲೂ ಈ ಶುಕ್ರವಾರ ನಾನ್ ವೆಜ್ ಮನೆಗೆ ತೊಗೊಂಡೋಗ್ಬೇಕು ಅಂದರೆ ಬೇಜಾರು, ಯಾಕೆಂದರೆ ಶನಿವಾರ ವಾರ ಎಲ್ಲ ಕ್ಲೀನ್ ಮಾಡಬೇಕು ನೋಡಿ, ತುಂಬ ಹಿಂಸೆ ಆಗ್ತಿರುತ್ತೆ. ಎಲ್ಲ ತೊಗೊಂಡೋಗಿ ಮತ್ತೆ ಎಲ್ಲ ತಿಂದರೆ ತಿರ್ಗಾ ಸ್ನಾನ ಮಾಡಬೇಕು, ಹುಳಿ ಇಟ್ಟು ಎಲ್ಲ ಪಾತ್ರೆಗಳನ್ನೆಲ್ಲ ತೊಳಿಬೇಕು, ಅಡುಗೆ ಮನೆ ಪಾತ್ರೆಗಳು. ಯಾಕೆಂದರೆ ವಾರ ಅಂದರೆ ನಮ್ದು ಅಷ್ಟು ಕಟ್ಟುನಿಟ್ಟಾಗಿರುತ್ತೆ, ನೋಡ್ತಾ ಇರ್ತೀರಲ್ಲ. ಇದು ಅಮ್ಮ ಅವ್ರದ್ದು ಹಳೆ ಮನೆ, ಆಲ್ಮೋಸ್ಟು ಕೆಲವಷ್ಟು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ. ಅಮ್ಮವರು ಒಂದೇ ಒಂದು ಹಸು ಕಟ್ಕೊಂಡಿದ್ದಾರೆ. ಈ ರೋಸ್ ಪ್ಲ್ಯಾಂಟ್ ಇದೆ ನೋಡಿ, ಎಷ್ಟು ಹೂ ಬಿಡುತ್ತೆ ಅಂದರೆ ಒಂದೊಂದು ದಿನಕ್ಕೂ ಒಂದು ಮಂಕ್ರಿ ಹೂವು ಬಿಡುತ್ತೆ, ಅಂದರೆ ಒಂದು ಬುಟ್ಟಿಯಷ್ಟು ಹೂವು ಬಿಡುತ್ತೆ. ಹಸು ಹತ್ರ ಎಲ್ಲ ಇನ್ನೂ ಅಪ್ಪ ಏನೂ ಕ್ಲೀನ್ ಮಾಡಿಲ್ಲ, ಅವ್ರಿಗೂ ಯಾಕೋ ಸಾಕಾಗ್ಬಿಡ್ತೇನೋ ಮಲಗಿದ್ರು. ಈಗ ಬಂದು ಎಲ್ಲ ಕ್ಲೀನ್ ಮಾಡ್ತಾರೆ, ಹಸು ಹತ್ರ ಎಲ್ಲ ಕ್ಲೀನ್ ಮಾಡಿ. ಆಮೇಲೆ ಇದು ನೋಡ್ತಾ ಇದ್ದೀರಲ್ಲ, ನಮ್ಮಮ್ಮ ಇದು ಕೋಳಿ ಸಾಕೋಕ್ಕೆ ಅಂತ ಗೂಡು ಮಾಡ್ಕೊಂಡಿದ್ದಾರೆ. ಇಲ್ಲಿ ಹೆಂಗಿದಾವೆ ಚಿರತೆ ಅಂದರೆ ಸ್ನೇಹಿತರೆ ನೋಡಿ, ಆ ಹೊಸ ಮನೆಗೂ ಹಳೆ ಮನೆಗೂ ಇನ್ನೆಷ್ಟು ದೂರ ಇದೆ ನೋಡಿ ಅಲ್ವಾ, ಜಾಸ್ತಿ ದೂರ ಇಲ್ಲವೇ ಇಲ್ಲ. ಸೊ ಇಲ್ಲಿ ನೋಡಿ, ಇಲ್ಲಿಂದ ಚಿರತೆ ಬರೋದಕ್ಕೆ ಅಭ್ಯಾಸ ಮಾಡ್ಕೊಂಬಿಟ್ಟಿದೆ. ಒಂದು 15 ದಿವಸ, ಒಂದು ಒಂದು ತಿಂಗ್ಳಿಗೆ ಒಂದು ಸಲ ಈ ಥರ ನೋಡಿ ಇಲ್ಲಿ ಕೋಳಿನ ಹಿಡ್ಕೊಂಡು ಹೋಗೋಕ್ಕೆ ಅಭ್ಯಾಸ ಆಗಿಬಿಟ್ಟಿದೆ. ಒಂದೊಂದು ಸಲ ಈಚೆಗೆ ಬರೋಕ್ಕೆ ಭಯ ಆಗುತ್ತೆ ನಮಗೂ. ಈ ನಮ್ಮಪ್ಪ ನಮ್ಮಮ್ಮ ಹೆಂಗೆ ಅಂದರೆ ಅಭ್ಯಾಸ ಆಗಿಬಿಟ್ಟಿದ್ದಾರೆ. ಸೊ ಚಿರತೆ ಅಂದರೆ ಇಲ್ಲಿ ಸುರ್ಗೇನಹಳ್ಳಿ ಗುಡ್ಡ ಅಂತ ಇದೆ, ಅಲ್ಲಿ ನಮ್ಮಮ್ಮವ್ರ ಮನೆಯಿಂದ ಆ ಕಡೆ ದೂರದಲ್ಲಿ ಆಶ್ರಮ ಇದೆ. ಸೊ ಅಲ್ಲೆಲ್ಲ ಗಿಡ ಗುಡ್ಡ ಈ ಥರ ಇರೋದ್ರಿಂದ ಎಲ್ಲ ಹೋಗಿ ಅಲ್ಲಿ ಚಿರತೆಗಳು ಅಲ್ಲಿ ಒಂಥರ ಅಲ್ಲೇ ಅವು ಮಾಡ್ಕೊಂಬಿಟ್ಟಿದ್ದಾವೆ, ಅಂದರೆ ವಾಸಸ್ಥಾನ ಮಾಡ್ಕೊಂಬಿಟ್ಟಿದ್ದಾವೆ. ಸೊ ಹಂಗಾಗಿ ಅಲ್ಲಿಂದ ಯಾವಾಗಲೂ ಬರ್ತಾ ಇರ್ತವೆ. ಇದು ಹಳೇ ಮನೆ. ಸೊ ಹಳೇ ಮನೆ ಅಂದರೆ ತುಂಬ ಏನು ಹಾಳಾಗಿರಲಿಲ್ಲ, ಆದರೆ ಇದು ತುಂಬ ದೊಡ್ಡ ಮನೆ. ನಮ್ಮಮ್ಮಂಗೆ ಬ್ರೆಸ್ಟ್ ಕ್ಯಾನ್ಸರ್ ಆಗಿದ್ದರಿಂದ, ನಮ್ಮಮ್ಮಂಗೊಂದು ಬ್ರೆಸ್ಟ್ ತೆಗ್ದಿದ್ರಿಂದ ಸೊ ಅವ್ರಿಗೇನು ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ ಇದೆಲ್ಲ. ಅವ್ರಿಗೆ ಕೆಲಸ ಮಾಡೋದೇ ದೊಡ್ಡ ವಿಷಯ, ಯಾಕೆಂದರೆ ಅವ್ರು ಉಳ್ಕೊಂಬಂದಿದ್ದೇ ದೊಡ್ಡ ವಿಷಯ. ಸದ್ಯ ದೇವರು ಇಷ್ಟು ಮಟ್ಟಿಗೆ ಆರೋಗ್ಯ ಕೊಟ್ಟಿದ್ದಾನೆ, ಅದೇ ಖುಷಿ. ಸೊ ಹಂಗಾಗಿ ಇಷ್ಟು ದೊಡ್ಡ ಮನೆನ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ. ಆಮೇಲೆ ಮೇಯ್ನಾಗಿ ಇದು ಗೆಜ್ಜಲು ಜಾಸ್ತಿ ಗೆದ್ದಲು ಬರ್ತಾ ಇರುತ್ತೆ, ಅದಕ್ಕೋಸ್ಕರ ಇದನ್ನು ಬಿಟ್ಬಿಟ್ಟು ಯಾಕೋ ಅಮ್ಮಂಗೆ ಆರೋಗ್ಯ ಸರಿ ಹೋಗ್ತಿರಲ್ಲ ಅಂತ ಹೊಸ ಮನೆ ಕಟ್ಕೊಂಡು ಚಿಕ್ಕದಾಗಿ ಕಟ್ಕೊಂಡಿದ್ದೀವಿ. ಅಂದರೆ ನಮ್ಮ ಅಮ್ಮಂಗೆ ಕ್ಲೀನ್ ಮಾಡೋವಷ್ಟು. ಯಾಕೆಂದರೆ ಮಕ್ಕಳು ಅಣ್ಣ ಅತ್ತಿಗೆ ಬರ್ತಿರ್ತಾರೆ. ಸೊ ನಾವೆಲ್ಲ ಏನು ಜಾಸ್ತಿ ಹೋಗೋದಿಲ್ಲ, ಅಪರೂಪಕ್ಕೆ ಹೋಗೋದ್ರಿಂದ ಸಾಕು ಮನೆ ಚಿಕ್ಕದಾಗೆ ಅಂತ ಚಿಕ್ಕದಾಗೆ ಕಟ್ಕೊಂಡಿದ್ದಾರೆ. ಸೊ ಈ ಮನೆ ಬಂದು ತುಂಬ ದೊಡ್ಡದಾಗಿತ್ತು, ನಮ್ಮ ಅಮ್ಮಂಗೆ ಗುಡಿಸಿ ಒರೆಸಿ ಸಾಕಾಗಿ ಹೋಗ್ತಿತ್ತು. ಸೊ ಈಗಲೂ ನಮ್ಮ ಅಮ್ಮಂಗೆ ಏನು ಇದೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ, ಏನಾದರೂ ಹಳೆ ವಸ್ತುಗಳು ಇದನ್ನೆಲ್ಲ ಹಾಕೊಳ್ಳೋಕ್ಕೆ ಅಂತ ಈ ಮನೆನ ಇಟ್ಕೊಂಡಿದ್ದಾರೆ ಅಷ್ಟೇ. ಸೊ ನೋಡಿ, ಇದರಲ್ಲೂ 2 ರೂಮ್ ಇತ್ತು. ಸೊ ನಮ್ಮ ಮನೆಯಲ್ಲಿ ನಮ್ಮ ತಂದೆ ಈ ಮನೆಯೂ ಕೂಡ ತುಂಬ ಕಷ್ಟಪಟ್ಟು ಕಟ್ಟಿದ್ರು. ಅಂದರೆ ನಾನು ಒಂದು 6th ಇದ್ದಾಗ ಈ ಮನೇನ ಕಟ್ಟಿದ್ದು ನಮ್ಮ ತಂದೆ. ಸೊ ಸುಮಾರು ವರ್ಷ ಇದರಲ್ಲೇ ಇದ್ವಿ, ಕಡಬದಲ್ಲಿದ್ವಿ. ಈ ಮನೆಯೊಳಗೆ ನಮ್ಮ ಚಿಕ್ಕಪ್ಪ ಅವರು ಇದ್ದರು ಮುಂಚೆ. ಆಮೇಲೆ ನಾವು ಬಂದ ಮೇಲೆ ಮನೇನ ನಾವು ಬಿಡಿಸ್ಕೊಂಡ್ವಿ. ಸೊ ರೋಸ್ನ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ಅಂದರೆ, ಇದೇ ಗಿಡನ ನಾನು ಹೇಳಿದ್ದು ಜಾಸ್ತಿ ಇದು ಗಿಡ ಬರೋದಿಲ್ಲ ಎಷ್ಟು ಹಾಕಿದ್ರು ಅಂತ ಸುಮಾರು ಜನ ಅದನ್ನೇ ಹೇಳ್ತಾರೆ. ಸೊ ಅಂತೂ ಇಂತೂ ಒಂದೆರಡು ಕಡ್ಡಿ ತೊಗೊಂಡೋಗಿ ಚಿಗುರಿಸಿದ್ದೀನಿ. ಹೊಸ ಬಿಲ್ಡಿಂಗ್ ರೆಡಿ ಆದಮೇಲೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅಪ್ಪ ನೋಡಿ ಒಳಗಡೆ ಒಂದೆರಡು ಕೋಳಿ ಮರಿಗಳನ್ನ ಕೂಡಾಕಿದ್ದಾರೆ. ಸುಜಿತ್ಗೆ ಕೋಳಿ ಮರಿಗಳು, ಹಸು, ಕರು ಇವೆಲ್ಲ ನೋಡಿದ್ರೆ ತುಂಬ ಇಷ್ಟ. ನಮ್ಮ ಅಪ್ಪನಿಂದನೇ ಓಡಾಡ್ತಾ ಇರ್ತಾನೆ ಇವನು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗೀತಾ ಇದೆ. ಮುಂದಿನ ವೀಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.